ವಿಶ್ವಕಪ್ ಗೆದ್ದ ಭಾರತದ ಮಹಿಳಾ ಕಬಡ್ಡಿ ತಂಡದ ರಾಜ್ಯದ ಆಟಗಾರ್ತಿ ಧನಲಕ್ಷ್ಮಿ, ಚೈನಾದಲ್ಲಿ ನಡೆದ ಏಷ್ಯನ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಗೆದ್ದ ಲಕ್ಷ್ಯ ರಾಜೇಶ್ಗೆ ಮುಖ್ಯಮಂತ್ರಿ ಅಭಿನಂದನೆ ಹೇಳಿದ್ದಾರೆ. ಢಾಕಾದಲ್ಲಿ ನಡೆದ ಮಹಿಳಾ ಕಬಡ್ಡಿ ವಿಶ್ವಕಪ್ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಚಿನ್ನ ಗೆದ್ದ ಭಾರತ ತಂಡದ ರಾಜ್ಯದ ಆಟಗಾರ್ತಿ ಧನಲಕ್ಷ್ಮಿ ಹಾಗೂ ಕಿರಿಯ ಏಷ್ಯನ್ ಬ್ಯಾಡ್ಮಿಂಟನ್ ಸಿಂಗಲ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಗೆದ್ದ ಲಕ್ಷ್ಯ ರಾಜೇಶ್ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಸೌಧದ ತಮ್ಮ ಕಚೇರಿಯಲ್ಲಿ ಅಭಿನಂದಿಸಿ ಸನ್ಮಾನ ಮಾಡಿ ತಲಾ ಐದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಘೋಷಿಸಿದ್ದಾರೆ. ಕರ್ನಾಟಕದ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷರಾದ ಗೋವಿಂದರಾಜು ಅವರ ನೇತೃತ್ವದಲ್ಲಿ ತಮ್ಮನ್ನ ಭೇಟಿಯಾದ ಇಬ್ಬರು ಪಟುಗಳಿಗೆ ಶುಭಾಶಯ ಕೋರಿದ್ದಾರೆ ಮುಖ್ಯಮಂತ್ರಿಗಳು. ರಾಜ್ಯಕ್ಕೆ ಮತ್ತು ದೇಶಕ್ಕೆ ಉತ್ತಮ ಹೆಸರು ತರುವ ನಿಟ್ಟಲ್ಲಿ ಇನ್ನಷ್ಟು ಸಾಧನೆ ಮಾಡುವಂತೆ ಹಾರೈಸಿದ್ದಾರೆ. ಇಬ್ಬರು ಪಟುಗಳಿಗೆ ತಲಾ ಐದು ಲಕ್ಷದ ಚೆಕ್ ವಿತರಿಸುವಂತೆ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಮುಖ್ಯಮಂತ್ರಿಗಳು ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಕಾರ್ಯದರ್ಶಿ ರಾಜೇಶ್ ಮತ್ತು ತರಬೇತುದಾರ ಬಿಎನ್ ಸುಧಾಕರ್ ಅವರು ಉಪಸ್ಥಿತರಿದ್ದರು.
ಮೆಡಲ್ ತಗೊಮ್ಮ.
Madam, sir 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 sir
ಬಾಯಲ್ಲಿ.
Okay, congratulation
sir.
badminton player.
ಎಲ್ಲಿ ಶಾಲ್ ತಗೊಳ್ಳಿ.
Congratulation.
ಏಷ್ಯಾದಲ್ಲಿ ಸಿಲ್ವರ್ ಮೆಡಲ್ ಸರ್.
okay good.
Okay.
Sir sir sir
Sir. ಬನ್ನಿ.
Okay.
Chetan.
Sir, ಒಂದು ನಿಮಿಷ ಸರ್.
ಎಲ್ಲ ಮಾಡಿದ್ದು ಬಾಂಗ್ಲಾದೇಶದಲ್ಲ, ಢಾಕಾದಲ್ಲಿ. ನಿಮ್ಮ ಹೆಸರು ನಿನ್ನ ಹೆಸರೇನಮ್ಮ? ಹಾ? ಧನಲಕ್ಷ್ಮಿ.
ಲಕ್ಷ್ಯ ಲಕ್ಷ್ಯ ರಾಜೇಶ್.
ಲಕ್ಷ್ಮಿ, ಲಕ್ಷ್ಯ ರಾಜೇಶ್.
ಅವ್ರ ಪೇರೆಂಟ್ಸ್ ಅವ್ರ ಪೇರೆಂಟ್ಸ್ ಇಬ್ರು ಸರ್.
ನಿಮಗೂ ಐದು ಲಕ್ಷ ರೂಪಾಯಿ ಪೇರೆಂಟ್ಸ್. Very good. ಇವರು ಇವರು ನಮ್ಮ ಬೆಳ್ಳಿನ ನಿಮ್ಗೆ ಸಿಕ್ಕಿರೋದು? ಬೆಳ್ಳಿ. ನಿನಗೆ ಗೋಲ್ಡ್.
ಗೋಲ್ಡ್. ಚೇತನ್ ಅವರೇ, ಐದೈದು ಲಕ್ಷ ಚೆಕ್ ಚೆಕ್
ಐದು ಲಕ್ಷ ರೂಪಾಯಿ ಚೆಕ್ ಕೊಡು.
ಮಂಗಳೂರಲ್ಲಿ
ಬ್ಯಾಡ್ಮಿಂಟನ್ ಅಸೋಸಿಯೇಷನ್.
ಆಯ್ತು ಚೇತನ್. ಒಂದು ನಿಮಿಷ ಸರ್.
ಓಕೆ,
ಯಾರು?
ಗಾರ್ಲೆಂಡ್ ಕೊಡಿ.
ಏನು ಓದ್ತಾ ಇದೀಯಾ? ಕಂಪ್ಲೀಟ್ ಆಯ್ತು. All the best.
Bureau report, S S V news.